Sk News mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಭಾಗದ ಜನಗಳಿಗೆ ಒಂದು ಶುಭ ಸುದ್ದಿ. ಏನು ವಿನಾಯಕ ಫ್ಯೂಯಲ್ಸ್ ಅಂತ ಹೇಳಿ ಇವತ್ತು ಪ್ರಾರಂಭ ಆಗ್ತಾ ಇದೆಯೋ, ಮೊದಲು ಏನಾದರೂ ಫ್ಯೂಯಲ್ ಬೇಕಂದ್ರೆ ಬೇರೆ ಕಡೆ ಹೋಗುವಂತ ಪರಿಸ್ಥಿತಿ ಇತ್ತು. ಇವತ್ತು ಇಲ್ಲೇ ನಿಮಗೆ ಉತ್ತಮವಾದಂತ ಅದು ಎಚ್ ಪಿ ಫ್ಯೂಯಲ್ ಅನ್ನ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಳ್ಳೆ ಸುದ್ದಿ ಸುದ್ದಿ. ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ನಡೀತಿದೆ. ಮುಂದಿನ ದಿನಗಳಲ್ಲಿ ಕೂಡ ಯಾ ಈ ಒಬ್ಬ ಮಾಲೀಕರಿಗೆ ಮತ್ತು ಸುತ್ತಮುತ್ತಲಿನ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಇವತ್ತಿನ ದಿನ ಮೊದಲು ತುಂಬಾ ಹದಗೆಟ್ಟಿತ್ತು ಈ ರೋಡು. ಬಹುಶಃ ನಮ್ಮ ಶಾಸಕರು ಬಂದ್ಮೇಲೆ, ಫಸ್ಟ್ ಬಂದ್ಮೇಲೆ ಇದೇ ಕೆಲಸ ಆಗಿದ್ದು ಅನ್ಸುತ್ತಲ್ಲ. ಹೌದಪ್ಪ, ಇಲ್ಲಿಂದನೂ ಆಗ್ಲಿ, ಅಲ್ಲಿಂದ ಆದ್ರೆ ತಾನೆ ಮತ್ತೆ ಅದು ಕಂಟಿನ್ಯೂ ಆಗೋದು. ಈಗ ಅದನ್ನು ಕಂಟಿನ್ಯೂ ಅಂತ ಹೇಳ್ತಿದ್ದಾರೆ. ಏನು ಅವನ್ನೆಲ್ಲ ಇವತ್ತು ದಿನ ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆಸಿ ಸ್ವಾಗತ ಮಾಡಿದ್ದಕ್ಕೆ ಎಲ್ರೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಏನು ಇವತ್ತಿನ ದಿನ ವಿನಾಯಕ ಫ್ಯೂಯಲ್ ಸ್ಟೇಷನ್ ಏನು ಇವತ್ತಿನ ದಿನ ಓಪನ್ ಆಗಿದೆ. ಬಹುಶಃ ಇಲ್ಲಿ ಜಾಗನೂ ತುಂಬಾ ಚೆನ್ನಾಗಿದೆ. ಹ್ಮ್ ಜಾಗನೂ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಏನಾದರೂ ಗ್ರಾಹಕರಿಗೆ ಸ್ವಲ್ಪ ಡಿಸ್ಕೌಂಟ್ ಅದು ಇದು ಸ್ವಲ್ಪ ದಿನ ಇಡ್ರಿ, ಯಾಕಂದ್ರೆ ಸ್ವಲ್ಪ ಮೂವ್ಮೆಂಟ್ ಆಗ್ಲಿ ಸ್ವಲ್ಪ ಫಸ್ಟ್ ಫಸ್ಟ್ ಅಲ್ಲಿ.
ನೀವು ಹಾಲು ಕೊಟ್ಟು ದುಡ್ಡು ಕೊಡ್ತೀರಿ ಅಂದ್ರೆ.
ನಾವು ಅದಕ್ಕೆ ಬೇರೆ ಸ್ಕೀಮ್ಸ್ ಬೇಕಾದಷ್ಟು ಇದಾವಲ್ಲ, ಆ ನಿಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ಅವರ ಈ ಒಂದು ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.